ಎಲ್ಲಿ ಬರಕ್ಕಲ್ಲ ಅಕ್ಕ?
ಏಯ್ ಬಾಪ ಇಲ್ಲಿ ನೀನ್ ಆಚೆ.
ಅಕ್ಕ ಬಾಕ
ಬಾ ಇಲ್ಲ ಆಚೆ.
ಬನ್ನಿ. ಅಲ್ಲ ಏನ್ ಇದೆಲ್ಲ?
ಏನ್ ಏನ್ ಮಾಡ್ತಿದ್ಯಾ ನೀನು? ಏನು ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ಫಸ್ಟ್ ಆಫ್ ಆಲ್ ಏನ್ ಅನ್ಕೊಂಡಿದ್ಯಾ ಅಂತ?
ಅಲ್ಲ ಇವ್ರನ್ನೆಲ್ಲ ಏನಕ್ಕಕ್ಕ, ಏನಾಯ್ತು?
ಏನ್ ಮಾಡ್ತಿದ್ಯಾ ನೀನು?
ನೀನ್ ಬಾಕ ಒಳಗಡೆ.
ನೀನ್ ಬಾಯಿಲ್ ಫಸ್ಟ್, ನೀನ್ ಬಾಯಿಲಿ. ಏನ್ ಅನ್ಕೊಂಡಿದ್ಯಾ ನೀನು?
ಅಲ್ಲ ಬನ್ನಿ ಒಳಗಡೆ, ಯಾಕೆ ಈ ಕಡೆ ಎಲ್ಲ ನಿಂತ್ಕೊಂಡು ಇದು ಮಾಡ್ತಾ ಇದೀರಾ
ಇರ್ಲಿ, ನೀನ್ ಏನ್ ಅನ್ಕೊಂಡಿದ್ಯಾ ಫಸ್ಟ್ ಆಫ್ ಆಲ್ ನನ್ಗೆ ಅದೇಳು.
ಅಕ್ಕ? ಏನು ನಂಗೆ ಒಂದು ಅರ್ಥ ಆಯ್ತಾ ಇಲ್ಲ. ಏನು
ಏನ್ ನೀನು? ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದೀನಿ, ಒಂದ್ ಫೋನ್ ರೆಸ್ಪಾನ್ಸ್ ಮಾಡೋಕೆ.
ಅಕ್ಕ ಪ್ರಮೋಷನ್ಗಳಿಗೆ ಓಡಾಡ್ತಾ ಇದೀನಲ್ಲ ಅಕ್ಕ,
ನೀನ್ ಎಲ್ಲಾದ್ರೂ ಓಡಾಡೋ
ಮ್ಯಾಮ್ ಒಳಗೆ ಬನ್ನಿ ಮ್ಯಾಮ್.
ಒಳಗಡೆ ಬಾಕ
ಎಲ್ಲ. ಏನ್ ಒಳಗೆ ಏನಕ್ಕೆ ಬರೋದು? ಫಸ್ಟ್ ಆಫ್ ಆಲ್ ಹೆಣ್ಮಕ್ಳಿಗೆ ಗೌರವ ಕೊಡ ಕೊಡೋದ್ ಕಲ್ತ್ಕೊ ನೀನು.
ಅಕ್ಕ. ನಾನು ಏನಕ್ಕ ಮಾತಾಡಿದ್? ಏನು ಏನು
ಏನದು? ನಾನು ಮೂರ್ ದಿವಸದಿಂದ ಫೋನ್ ಮಾಡ್ತಿದ್ದೀನಿ ಚಿತ್ರ, ಫೋನ್ ಎತ್ತುತ್ತಿಲ್ಲ. ನೋಡ್ದ್ಯಾ ಅದು ಡೈಲಾಗು?
ಹಾಂ
ಲಂಗ ಹಿಡಿಯೋರ್ಗೆ ಲಾಂಗ್ ಹಿಡಿಯೋದು ಏನು? ಏನ್ ಅನ್ಕೊಂಡಿದ್ಯಾ ನೀನ್?
ಓ ಅಕ್ಕ ಅದು ಏನಕ್ಕ ಏನೋ ನಮ್ಮ ಹತ್ರ ಅಕ್ಕ ಅದು ಪಿಕ್ಚರ್ ಅಕ್ಕ, ಪಿಕ್ಚರ್ ತರ ನೋಡಿ ಅಕ್ಕ.
ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಿದ್ಯಾ ನೀನು? ಬೇಡ ಸೂರಿ, ನಾನ್ ಯಾವತ್ತಿದ್ರು ಹೆಣ್ಮಕ್ಳ ಪರ, ನಿಂಗೆ ಚೆನ್ನಾಗ್ ಗೊತ್ತು. ನೀನ್ ಏನ್ ಮಾಡ್ತಿದ್ಯಾ ಗೊತ್ತಾಗ್ತಿದ್ಯಾ ನಿಂಗೆ?
ಅಕ್ಕ ಆಫೀಸ್ ಮುಂದೆ ಏನಕ್ಕ ಇದೆಲ್ಲ?
ಏನ್ ಆಫೀಸ್ ಮುಂದೆ ನೋಡು, ನನ್ ಮಗ ನನ್ ಮಗನ್ ತರ ನಾನು ನಿಂತ್ಕೊಂಡು ಪ್ರತಿ ಹೆಜ್ಜೆಗೂ ನಾನು ನಿನ್ ಕೈ ಹಿಡ್ಕೊಂಡು ನಡೆಸ್ದೆ.
ನೀನು ನೀನೇ ಅಲ್ವಾ ಅಕ್ಕ ಸಪೋರ್ಟ್ ಎಲ್ಲ ನಿಂತ್ಕೊಂಡು ಮಾಡಿದ್ದೀವಾಗ, ನೀನೇ ಹೆಂಗ್ ಮಾಡಿದ್ರೆ ಏನಕ್ಕ?
ಹೆಣ್ಮಕ್ಳು ಫಸ್ಟ್ ಗೌರವ ಕೊಡೋದ್ ಕಲಿ, ಅರ್ಥ ಆಯ್ತಾ?
ಅಕ್ಕ ಏನಕ್ಕ ಪ್ರೆಸ್ ಅವ್ರನ್ನೆಲ್ಲ ಕರ್ಕೊಂಡು ಏನಕ್ಕ ಮರ್ಯೆ?
ಹೆಣ್ಮಕ್ಳಿಗೆ ಪ್ರೆಸ್ ಅವರೆಲ್ಲ ನೀನು ನಿನ್ ನನ್ಗೆ ಇದು ಕ್ಯಾನ್ಸರ್ ಕೊಡು.
ಹಾ
ಏನ್ ನೀನು ಹಾಕಿರೋ ಡೈಲಾಗು? ಆ
ಅದು ನಿಮಗೆ ಮ್ಯಾಮ್ ಡಬ್ ಮಾಡುವಾಗ ಗೊತ್ತಿರ್ಲಿಲ್ವಾ ಮ್ಯಾಮ್?
ಅಕ್ಕ
ನೀವೇ ತಾನೇ ಹೇಳೋದು.
ನನ್ಗೆ ನೋಡ್ಸೇ ಇಲ್ಲ ಇವತ್ವರೆಗೂ.
ಇಲ್ಲಲ್ಲ ಅಕ್ಕ, ಏನಕ್ಕ ಇವಾಗ ನೀವು ನಿಮ್ಗೆ ಯಾವ ಥರ ಬಿಲ್ಡಪ್ ಹೇಳಿ ಅಕ್ಕ?
ನೀನೇನು ಆ ಏನ್ ಅರ್ಥ? ಲಂಗ ಲಂಗ ಹಿಡ್ದಿರೋ ಅವ್ರ ಕೈಯಲ್ಲಿ ಲಾಂಗು ಅಂದ್ರೆ ಏನ್ ಅರ್ಥ?
ಒಂದ್ ನಿಮಿಷ ರೀ.
ಆ
ಅದು ಕಾಕ್ರೋಚ್
ಇವಾಗ
ಹೆಣ್ಮಕ್ಳ ಗೌರವ.
ಅವ್ರು ಹೇಳೋ ಡೈಲಾಗ್ ನೀವು ಹೇಳ್ತಾ ಇದ್ದೀರಾ
ಆ ಕರ್ಸು ಕಾಕ್ರೋಚ್ನ ಕರ್ಸೀಗ.
ಹಂಗಲ್ಲ ಹಂಗಲ್ಲ ಹೇಳ್ತೀನಿ ಕೇಳಕ್ಕ. ಇವಾಗ ಒಂಬತ್ತು ನಿಮ್ಮನ್ನ ಗುಡ್ ಅಂತ ಹೇಳಿದ್ದೀನಿ, ಒಂದು ಹಂಗಿದ್ರಾಗ ನೀವು ನೆಕ್ಸ್ಟು ಆ ಮರ್ಡರ್ ಸೀನಲ್ಲಿ ನೀವು ಯಾವ ಥರ ಮಾತಾಡ್ತೀರಾ ಗೊತ್ತಾ? ನೆಕ್ಸ್ಟ್ ಡೈಲಾಗ್ ಕೇಳಿ, ಪಿಕ್ಚರ್ ನೋಡಿ ಅಕ್ಕ.
ನೋಡ್ ಸೂರಿ, ನಾನ್ ಮಾತಾಡೋದಕ್ಕೂ ಆ ನೀವು ಮಾತಾಡ್ತಿರೋದು ಹೆಣ್ಮಕ್ಳ ಬಗ್ಗೆ ತುಂಬಾ ವ್ಯತ್ಯಾಸ ಇದೆ.
ಅಕ್ಕ ನೀವು
ನಾನೇನಾದ್ರೂ
ಮ್ಯಾಮ್?
ಹಂಗೆ ತಿಳ್ಕೊಬೇಡ ಅಕ್ಕ, ನೀನು ಅಕ್ಕ
ಅದು
ಕೆಟ್ಟದಾಗಿ ಮಾತಾಡಿ ನಾನೇನಾದ್ರೂ ಕೆಟ್ಟದಾಗಿ ಮಾತಾಡಿದೀನಾ?
ಅಂತಾನೆ. ನಾನು ಏನಕ್ಕ ಏನೇನೋ ಮಾತಾಡ್ತಾ ಇದ್ದೀರ, ಸಂಬಂಧ ಇಲ್ದ ಏನೇನೋ
ನಾನೇನಾದ್ರೂ ಕೆಟ್ಟದಾಗಿ ಮಾತಾಡಿದೀನಾ?
ಮ್ಯಾಮ್ ಸಿನಿಮಾ ಮ್ಯಾಮ್, ಅದು ಸಿನಿಮಾ ಅದು
ಮಾತಾಡ್ತಾ ಇದ್ದೀರಲ್ಲ ಅಕ್ಕ. ಸಿನಿಮಾ ಮಾಡಿ ಅಕ್ಕ, ಕಷ್ಟಪಟ್ಟು ಮಾಡಿದ್ದೀನಿ ಅಕ್ಕ.
ತಪ್ಪು ಮಾಡ್ತಿದ್ಯಾ? ಬೇಡ. ನಾನು ಫಿಲಂ ಫೀಲ್ಡ್ಗೆ ಹೋಗ್ತೀನಿ, ಅರ್ಥ ಆಯ್ತಾ? ಅಲ್ಲಿ ಹೋಗಿ ಚೇಂಬರ್ಗೆ ಹೋಗಿ ನಾನು ಮಾತಾಡ್ತೀನಿ ಇದ್ರ ಮೇಲೆ ಒಂದು
ಮ್ಯಾಮ್, ಡೈಲಾಗ್ ಮ್ಯಾಮ್ ಅದು.
ಅಕ್ಕ ಏನಕ್ಕ ನೀನ್ ಚೇಂಬರ್,
ಇವಾಗ ಅದೇನಾದ್ರೂ
ಡೈಲಾಗ್.
ನೀನೇ ಅಲ್ವಾ ಅಕ್ಕ ಎಲ್ಲ ಸಪೋರ್ಟ್ ಮಾಡಿದ್ದು?
ಕೆಟ್ಟದಾಗಿರ್ತಿದ್ರೆ ಇವಾಗ ಸೆನ್ಸ್.
ಚಿತ್ರ, ನೀನು ಒಂದ್ ಹೆಣ್ಣು, ನೀನ್ ಮಾತಾಡ್ ಮಾತಾಡ ಅವ್ನ್ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಿರೋದು ತಪ್ಪು.
ಹಾ, ನನ್ನ ಆರ್ಟಿಸ್ಟ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಿರೋದು, ಅದು ಡೈಲಾಗ್ ಅಂತ ನಾನು ಹೇಳ್ತಿರೋದು.
ಸರಿ ಬಿಡು ಚಿತ್ರ, ಓಲಿ ಬಿಡು ಚಿತ್ರ.
ಇವಾಗ ಆಪೋಸಿಟ್ ಕ್ಯಾರೆಕ್ಟರ್ ಹಂಗೆ ಮಾತಾಡ್ದಾಗಲೇ ತಾನೇ ನೀವು ಇದು ಆಗೋದು.
ಏನ್ ನನ್ಗೆಲ್ಲಾನು ಹಿಂಗೆ ಆಗ್ತೈತೆ, ಎಲ್ಲಾನು ಒಂದ್ ಎಲ್ಲಾನು ಒಂದೊಂದ್ ಕಡೆಯಿಂದ ಒಂದು ಒಂದು ಪ್ರಾಬ್ಲಮ್ ಅಲ್ಲ, ಎಲ್ಲಾನು ಹಿಂಗೆ ಬರ್ತೈತೆ ನನಗೆ. ನೀನೇ ಅಲ್ವಾ ಅಕ್ಕ ಬೆಳ್ಸಿತ್ತು ಎಲ್ಲ ನನ್ನ ನಿಂತ್ರಿಲ್ಲ
ಬೆಳ್ಸ ಬೆಳ್ಸಿದೀನಿ ಅಂದ್ರೆ ನೀನು ಹೆಣ್ಮಕ್ಳ ಬಗ್ಗೆ ಹೆಂಗಂದ್ರೆ ಹೆಂಗ್ ಮಾತಾಡ್ಬಿಡ್ತೀಯನೋ?
ನಾನೆಲ್ಲಕ್ಕ ಹೆಣ್ಮಕ್ಳು
ಆ ಏನದು
ಮ್ಯಾಮ್ ಆ
ಬೇಕಾದ ಡೈಲಾಗ್ ಅಕ್ಕ.
ಅರ್ಥ?
ಡೈಲಾಗ್ ತಪ್ಪೇ, ಡೈಲಾಗ್ ತಪ್ಪೇ.
ಬೇಡ, ಅದನ್ನ ನೀನು ಆ ಡೈಲಾಗ್ ನೀನ್ ಕಟ್ ಮಾಡ್ಬೇಕು.
ಸಿನಿಮಾ ಅದು, ಸಿನಿಮಾ ಅದು, ಸಿನಿಮಾ ಅದು ಮ್ಯಾಮ್. ಮ್ಯಾಮ್ ಸಿನಿಮಾ ಅದು ಮ್ಯಾಮ್, ಸಿನಿಮಾ
ಅಕ್ಕ ಆಗಲ್ಲ ಅಕ್ಕ, ಅದಕ್ಕೆ ಪಾಯಿಂಟ್ ಆಫ್ ಅದಕ್ಕ
ಬಿಡು,
ಅದು, ಡೈಲಾಗ್
ಕಾಪು
ಆಯ್ತು.
ತಪ್ಪೇ.
ನಾನು ಫಿಲಂ ಚೇಂಬರ್ಗೆ ಹೋಗಿ ನಾನು ನನ್ನ ಸ್ಟಾಪ್ ಮಾಡ್ಲೇನೋ?
ಪಾಯಿಂಟ್ ಆಫ್ ಅಲ್ಲೇ ಮಾಡ್ತಾ ಇದೀವಲ್ಲ ಅಕ್ಕ.
ಬೇಡ, ನಾನು ಬೆಳ್ಸಿದೀನಿ.
ಏನಕ್ಕ ಹಂಗ್ ಮಾತಾಡ್ತಾ ಇದ್ಯಾ?
ನಾನು
ಕಷ್ಟಪಟ್ಟು ನನ್ನ ಮನೆಯೆಲ್ಲ ಹಣ ಇಟ್ಬಿಟ್ಟು ಎಲ್ಲ ಮಾಡಿದೀನಕ್ಕ. ಈ ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ.
ನೀನೇನಾದ್ರು ಮಾಡೋ, ನೀನು ನೀನು ಅಡ ಇಟ್ಟಿದ್ಯಾ ಅಂದ್ಬಿಟ್ಟು ಹೆಣ್ಮಕ್ಳ ಬಗ್ಗೆ ಮಾತಾಡ್ಬಿಡ್ತೀಯ ನೀನು?
ನೀವೇನು ಕಣ್ ತಿಳ್ಕೊಂತೀರಾ ಅಕ್ಕ?
ಆ ಯಾಕೆ?
ನಮ್ಮ ಮನೇಲಿ ನಮ್ಮಮ್ಮನೇ ಎಣ್ಣೆ ಅಕ್ಕ, ನನ್ನ ವೈಫ್ ಎಣ್ಣೆ ಅಕ್ಕ, ನನ್ನ ಮಗಳು ಎಣ್ಣೆ ಅಕ್ಕ.
ಆ ನೀನು ಈ ತರ ಡೈಲಾಗ್ ನೀನ್ ಹಾಕ್ಬೋದಾ?
ಹೆಂಗಕ್ಕ ನೀನ್ ಯಾಕಕ್ಕ ಹಂಗ್ ತಿಳ್ಕೊಂತೀರಾ?
ಬೇಡ ಬೇಡ ಸೂರ್ಯ.
ಲಂಗ ಹಿಡಿಯೋರೆಲ್ಲ ಲಾಂಗು ಅಂತ ಹಾಕಿರೋ ತಪ್ಪಲ್ವಾ ನೀವು?
ಆ
ಅಮ್ಮ ನೀವು ಹಂಗ್ ತಿಳ್ಕೊಬೇಡಿ.
ಅಲ್ಲ, ಅದು ತಪ್ಪು ಸರ್ ನೀವು ಹಾಕಿರೋದು.
ಇವಾಗ ಪಿಕ್ಚರ್ ನ ಪಾಯಿಂಟ್ ಆಫ್ ಅಲ್ಲಿ ನೀವು ಪಿಕ್ಚರ್ ತರ ತಗೊಳ್ಳಿ. ಇವಾಗ ಒಂದು ರೌಡಿ ಬಂದಾಗ ಯಾವ ತರ ಮಾತಾಡ್ತಾನೆ ನಿಮ್ಮನ್ನ? ಪೂಜೆ ಪುಟ್ಟಿಂಗ ಮಂಗಳಾರತಿ ಎತ್ತುತ್ತಾನ ಹೇಳಿ? ಅವ್ನ ಪಾಯಿಂಟ್ ಆಫ್ ಅಲ್ಲಿ
ಅದು ಡೈಲಾಗ್ ಕಟ್ ಮಾಡ್ಬಿಡಿ.
ಅಮ್ಮ, ನೀವ್ ಏನಮ್ಮ ಮಾತಾಡ್ತಾ ಇದ್ದೀರಾ?
ಸೂರ್ಯ ಆಫೀಸ್ ಹತ್ರ
ಪಾಯಿಂಟ್ ಆಫ್ ಅಲ್ಲಿ ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇರೋದು.
ಆ ಹೆಣ್ಮಕ್ಳ ಬಗ್ಗೆ ಕಟ್ ಮಾಡಿ ಅಂತ ಅಷ್ಟೇ ಅಲ್ವಾ ಹೇಳ್ತಾ
ಈಗ ಅಕ್ಕ ಸಪೋರ್ಟ್ ಮಾಡಿದಾರಲ್ಲ, ಆ ಹೆಣ್ಮಗುದು ಒಂದು ಕಟ್ ಮಾಡಿ, ನಾವು ಬೇರೆ
ಅಕ್ಕ, ನೀವು ಒಂದ್ ನಿಮಿಷ, ಇವಾಗ
ಇರೋದು.
ಏನು ಕೇಳ್ತಾ ಇಲ್ಲ ನಮ್ಗೆ.
ನೀನ್ ಯಾವತ್ತಾದ್ರೂ ಎಲ್ಲ ನಾನೇ ಮಾಡಿದ್ದು, ನಾನೇ ಮಾಡಿದ್ದು.
ಅಕ್ಕನೇ ಎಲ್ಲ ಮುಂದೆ ನಿಂತ್ಕೊಂಡು ಎಲ್ಲ ಸಪೋರ್ಟ್ ಮಾಡಿದಾರೆ ಎಲ್ಲಾನು.
ನೀನ್ ಬೆಳಿಲಿ, ನೀನ್ ಚೆನ್ನಾಗಿರ್ಲಿ ಅಂತ ಮಾಡ್ದೆ.
ತೆಗ್ದಾಕಿ ಅಂತ ಹೇಳ್ತಾ ಇದಾರೆ ಅಲ್ವಾ?
ಆ ಬಟ್ ನೀನ್ ಹೆಣ್ಮಕ್ಳ ಬಗ್ಗೆ ಈ ತರ ಮಾತಾಡಿರೋದು ನಂಗೆ ಇಷ್ಟ ಆಗಿಲ್ಲ ಸೂರ್ಯ.
ಮ್ಯಾಮ್, ಡೈಲಾಗ್ ಮ್ಯಾಮ್, ಅದು ಡೈಲಾಗ್ ಅದು.
ಇಲ್ಲ, ಮೂರ್ ದಿವಸದಿಂದ ಫೋನ್ ಮಾಡ್ತಿದ್ದೀನಿ ನಿನ್ಗೆ ಇದು ಹೇಳಕ್ಕೆ, ನೀನ್ ಫೋನ್ ಎತ್ತಿದ್ಯಾ ಯಾಕೆ ಬೇರೆ ಟೈಮಲ್ಲಿ?
ಅಕ್ಕ ಫುಲ್ಲು,
ಆ ಸಪೋರ್ಟ್ ಮಾಡೋ ಟೈಮ್
ಅಕ್ಕ ಫುಲ್ ಪ್ರಮೋಷನ್ ಮಾಡಿದೆ ಇಲ್ಲ ಅಂತೀರ? ನಾನು ಎಲ್ಲ ಎಲ್ಲ ಇವತ್ತಾದ್ರೂ ಇಲ್ಲ ಅಂತ ಹೇಳಿದ್ದೀನ?
ಇಲ್ಲ, ನಾನು ಒಪ್ಪಲ್ಲ ಇದು.
ನಿಮ್ಗೆ ಯಾವತ್ತಾದ್ರೂ ಮೇಡಮ್ ಅಂತ ಕೇಳಿದ್ದೀನ? ಅಕ್ಕ ಅಂತಾನೆ ಕೇಳಿದ್ದೀನಿ.
ನೀನಷ್ಟ್ ನೀನೇ, ನೀನಷ್ಟ್ ನೋಡೋ ಸೂರ್ಯ, ಇದು ವಾರ್ನಿಂಗ್ ಅನ್ಕೊಂಬೇಡ, ರಿಕ್ವೆಸ್ಟ್ ಅನ್ಕೋ.
ಯಾವತ್ತಾದ್ರೂ ಅಕ್ಕ ಅಂತಾನೆ ಕರಿತಾ ಇದ್ದೀನಿ ಅಕ್ಕ.
ನೀನಷ್ಟ್ ನೀನೇ ತೆಗೆದ್ರೆ ಸರಿ, ಇಲ್ದೆ ಹೋದ್ರೆ ನಾನು
ನೀನ್ ಏನಕ್ಕ ಏನೇನೋ ಮಾತಾಡ್ತಾ ಇದೀಯಾ? ಇಲ್ಲ, ಇಲ್ಲಿ ಬಾ, ಇಲ್ಲಿ ನೋಡಿ, ಯಾರ್ದೈತೆ ಬ್ಯಾನರು?
ಬೈ ಚಾನ್ಸ್ ಮ್ಯಾಮ್, ಆ ಡೈಲಾಗ್ ತೆಗೆದ್ರೆ ನಿಮ್ ಡೈ- ನಿಮ್ಮ ಕ್ಯಾರೆಕ್ಟರ್ ಇದಿರಲ್ಲ, ನಿಮ್ ಕ್ಯಾರೆಕ್ಟರ್ ಇದಾಗಲ್ಲ ಅದು.
ನೀನ್ ಚಿತ್ರ ಬಾಯ್ಲಿ, ನೀನ್ ಬಾಯ್ಲಿ, ಇಲ್ಲಿ ಬಾಯ್ಲಿ ಒಂದ್ ನಿಮಿಷ. ಇದು ಯಾರ್ದಕ್ಕ ಬ್ಯಾನರ್ ಇರೋದು? ಇದು ಯಾರ್ದಕ್ಕ ಇದು? ಯಾರು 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 ನಿಲ್ಸಿದ್ದಾರೆ ನೋಡು, ನೋಡು ಅಲ್ಲಿ ಯಾರ್ದೈತೆ?
ತೊಂಬಪ್ಪ ಅದು, ತೊಂಬಪ್ಪ ಬ್ಯಾನರ್, ಬ್ಯಾನರ್ ತೊಂಬಪ್ಪ ಇಲ್ಲಿ, ಬ್ಯಾನರ್
ಅಕ್ಕಂದ ಬ್ಯಾನರ್ ಇದ್ರು
ಹಾ, ಅಕ್ಕಂದು
ತೊಂಬಪ್ಪ ಇಲ್ಲಿ.
ಅಕ್ಕ ಹೇಳಿದಾರ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡಿ ಅಂತ ಹೇಳಿದಾರ?
ಇಟ್ಟಿದೀವಲ್ಲ, ಎಲ್ಲದೂ ಇಟ್ಟಿದೆ. ನಾನ್ ನೀವ್ ಯಾಕೆ ಹಂಗ್ ತಿಳ್ಕೊಂತೀರಾ?
ಹಾ, ಅಕ್ಕಂದೇ ಅದು ಬ್ಯಾನರ್ ನಾವು ಒಪ್ಕೋತೀರಿ, ಬಟ್ ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಮಾತಾಡು ಅಂತ ಅಕ್ಕ ಹೇಳಿದಾರ?
ನೀವ್ ಯಾಕೆ ಹಂಗ್? ಹಾ ಹಾ, ಯಾಕೆ ನೀವು ಪಿಕ್ಚರ್ ಬಂದು ಯಾಕೆ ಹೇಳಿಲ್ಲ?
ಅಕ್ಕನ್ ನೀವ್ ಯಾಕೆ ಹೇಳಿಲ್ಲ? ಅಕ್ಕನ್ಗೆ ಈ ತರ ಡೈಲಾಗ್ ಇದೆ ಅಂತ ನೀವ್ ಯಾಕೆ ಹೇಳಿಲ್ಲ?
ಡಬ್ಬಿಂಗ್ ಅಲ್ಲಿ ನೋಡಿದಾರಲ್ಲ.
ಡಬ್ಬಿಂಗ್ ಅಲ್ಲಿ ನೋಡಿಲ್ವಾ ಮ್ಯಾಮ್ ನೀವು? ಸುದಿ ಅವ್ರು ಹೇಳೋದು ನೋಡಿಲ್ವಾ ನೀವು ಡಬ್ಬಿಂಗ್ ಅಲ್ಲಿ?
ನೀನು ಇವತ್ತು ನಂಗೆ ಈ ಬ್ಯಾನರ್ ಹಾಕ್ಬಿಟ್ಟು ಈ ತರ ಬ್ಯಾನರ್ ಮಾಡಿಸ್ಬಿಟ್ಟೆ ಅನ್ಬಿಟ್ಟು ನಾನ್ ಹೆಣ್ಮಕ್ಳನ್ನ ಬಿಟ್ಬಿಡಲ್ಲ ಸೂರ್ಯ.
ಹಾ
ಈ ಬ್ಯಾನರು ಬೇಡ, ನಾನು ಇದು ಬೇಡ. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳ ಬಗ್ಗೆ ನೀನ್ ನೆಗೆಟಿವ್ ಆಗಿ ಮಾತಾಡಿದ್ರೆ ತೆಗಿಬೇಕು. ತೆಗಿದೆ ಹೋದ್ರೆ ನೀನ್ ಇದು ರಿಕ್ವೆಸ್ಟ್ ಅನ್ಕೊಂತೀಯೋ ಕಮೆಂಟ್ ಅನ್ಕೊಂತೀಯೋ ನನಗ್ ಗೊತ್ತಿಲ್ಲ.
ಮ್ಯಾಮ್, ನೀವು ಡಬ್ಬಿಂಗ್ ಮಾಡ್ಬೇಕಾದ್ರೆ ಕಾಕ್ರೋಚ್ ಅವ್ರ ಡೈಲಾಗ್ ನೀವು ನೋಡ್ಲಿಲ್ವಾ?
ಹ್ಮ್ ಹ್ಮ್ ಇರ್ಲಿಲ್ಲ ಇರ್ಲಿಲ್ಲ ಇರ್ಲಿಲ್ಲ.
ನೋಡ್ಲಿಲ್ವಾ? ನಿಮ್ಗೆ ತೋರಿಸಿಲ್ವಾ?
ಅಕ್ಕ, ನಿಮಗೆ ಅಲ್ಲ, ಅಲ್ಲಿ ಸೆಟ್ಟಲ್ಲಿ ಆಗೈತೆ ಡೈಲಾಗ್ ಎಲ್ಲ ಬಂದೈತೆ, ಎಲ್ರಿಗೂ
ಅಕ್ಕ ನೋಡಿದ್ರೆ ಯಾಕೆ ಬರ್ತಾ ಇದ್ರು?
ಈಗ ಟ್ರೈಲರ್ ಬಂದೇ ಮೂರ್ ದಿನ ಆಯ್ತಲ್ಲ, ಮ- ಅವಾಗ್ಲೇ ಹೇಳ್ಬೇಕು.
ಬರ್ದಿದ್ದೀನಲ್ಲ ಅಕ್ಕ, ಎಲ್ರಿಗೂ ಬಂದೈತಲ್ಲ.
ಅವಾಗಿಂದಾನೇ ನಾನು ಫೋನ್ ಮಾಡ್ತಿರೋದು, ಫೋನ್ ಎಲ್ಲ ಎತ್ತಿದ್ದ ಸಾಹೇಬ, ಅರ್ಥ ಆಯ್ತಾ
ಏಯ್ ಕಷ್ಟ ಆಯ್ತು ಚಿತ್ರ, ನಾನು ಹೇಳೋದು ನೀನು ಅರ್ಥ ಮಾಡ್ಕೊ. ಎಲ್ಲ ಎಲ್ಲ ಎಲ್ಲೆಲ್ಲಿ ಫೋನ್ಗಳು ಬರ್ತಾಯ್ತು ಗೊತ್ತಾ?
ಸೂರಿ?
ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸು.
ನಿನ್ಗೆ ನಿನ್ಗೆ ನಿನ್ ಫಿಲಂ ರಿಲೀಸು, ನನ್ಗೆ ಎಷ್ಟ್ ಜನ ಹೆಣ್ಮಕ್ಳು ನನ್ಗೆ ಫೋನ್ಗಳು ಮಾಡ್ತಿದಾರೆ, ಏನಕ್ಕ ಹಿಂಗ್ ಮಾತಾಡವ್ರೆ?
ನೀನ್ ಏನಕ್ಕ ನೀನೇ ನಿಂದಲ್ವಾ ಪಿಕ್ಚರು? ಅಕ್ಕ, ಹೆಣ್ಮಕ್ಳಿಗೆ ನಾವು ಗೌರವ ಕೊಡ್ತೀವಕ್ಕ.
ನಮಗೂ ಒಂದ್ ಮರ್ಯಾದೆ ಇದೆಯಪ್ಪ ಸೊಸೈಟಿಯಲ್ಲಿ, ಸೊಸೈಟಿಯಲ್ಲಿ ನಮಗೂ ಒಂದ್ ಮರ್ಯಾದೆ ಇದೆ.
ಅಕ್ಕ, ಒಂದ್ ನಿಮಿಷ ಹೇಳೋದು ಕೇಳಕ್ಕ, ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿತ್ತು?
ನೋಡು ಸೂರ್ಯ, ನಾನ್ ನಾನ್ ಹೇಳ್ತಿರೋದು ನನ್ಗೆ ನನ್ಗೆ ಎಷ್ಟು ಗೌರವ ಇದೆಯೋ ನನ್ನ ಹೆಣ್ಮಕ್ಳಿಗೂ ಅಷ್ಟೇ ಗೌರವ ಇರ್ಬೇಕು.
ನಿನ್ ಗೌರವ ಇಲ್ಲ ಅಂತ ಯಾರು ಹೇಳಿರ್ತಿಕ್ಕ? ಯಾವತ್ತಾರು ನಿಮ್ಮನ್ನ ಅಕ್ಕ ಮೀಡಿಯಾದವ್ರನ್ನ ಕರ್ಸ್ಬಿಟ್ಟು ಏನಕ್ಕೈತೆ?
ನಾನು ಯಾವತ್ತಿದ್ರು ಯಾವತ್ತಿದ್ರು ಹೆಣ್ಮಕ್ಳ ಪರ.
ನೀನ್ ನನ್ನ ನನ್ನ ನಾನು ನಿಮ್ಮನೆಯವನಲ್ವಾ?
ಅದು ಓಕೆ ಮೇಡಮ್, ನೀವು ಒಬ್ಬರೇ ಬಂದು ಕೇಳ್ಬೋದಿತ್ತಲ್ವಾ?
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಅದಕ್ಕೆ ನೀವು ಮೀಡಿಯಾದವ್ರನ್ನ ಕರ್ಕೊಂಬರೋ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ?
ನೀವು ಒಬ್ಬರೇ ಬಂದು ಕೇಳ್ಬೇಕು, ಯಾಕೆ ಇವ್ರನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ದೀರಾ?
ಅವ್ನ್ ಫೋನ್ ರೆಸ್ಪಾನ್ಸ್ ಮಾಡಲ್ಲ ಕೇಳು. ಹಾ, ಅವತ್ತೆಲ್ಲ
ಏ ನಿನ್ ಮನೆ ಅಲ್ವಾಕ ಇದು? ಇದು ನಿನ್ನ ಆಫೀಸ್ ಅಲ್ವಾ
ಯಾಕೆ ಸರ್ ನೀವು?
ಅವತ್ತೆಲ್ಲ ನಾನ್ ಬೇಕಿತ್ತು, ಇವತ್ ಬೇಡವಾ? ಫೋನ್ ಮಾಡಿದ್ರೆ ಫೋನ್ ರಿಪ್ಲೈ ಮಾಡಲ್ಲ ಅಂದ್ರೆ ನಾನೇನ್ ಇಲ್ಲೇನು ಸುಮ್ಮನೆ ಬಿಡ್ ಸೂರಿ, ನೋಡ್ ಸೂರಿ, ಇದು ರಿ- ನೀನು ರಿಕ್ವೆಸ್ಟ್ ಅನ್ಕೊಂತೀಯೋ ಇಲ್ಲದ್ರೆ ಆರ್ಡರ್ ಅನ್ಕೊಂತೀಯೋ ನನಗೆ ಗೊತ್ತಿಲ್ಲ.
ಅಕ್ಕ? ಇದು ನಿನ್ನ ಆಫೀಸ್ ಅಲ್ವಾ? ಇದು ನಿನ್ನ ಆಫೀಸ್ ಅಲ್ವಾ? ಆ ಅಯ್ಯೋ, ನೀನ್ ಏನಾರು ಅನ್ಕಕ್ಕ, ಇದು ನಿನ್ನ ಆಫೀಸ್ ಅಲ್ವಾ?
ಬನ್ರಮ್ಮ, ನೀನು ನನ್ಗೆ ಡೈಲಾಗು ನೀನ್ ತೆಗಿದೆ, ನೀನ್ ಬಿಡು, ಜಾಸ್ತಿ ಮಾತಾಡ್ಬೇಡ ಅಷ್ಟೇ.
ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ? ಇವ್ರನ್ನೆಲ್ಲ ಇಲ್ಲ, ಒಂದ್ ನಿಮಿಷ ಬಾಯ್ಲೆ
ನಾನು ಹೇಳ್ತಿದ್ದೀನಲ್ಲ
ಅಕ್ಕ, ಮಾತುಕತೆ ಎಲ್ಲ ಮಾತಾಡಿದ್ವಿ ನಾವೇನು
ಮ್ಯಾಮ್, ಒಳಗಡೆ ಬನ್ನಿ ಮ್ಯಾಮ್, ಇವಾಗ
ನಿನ್ಗೆ,
ಅಕ್ಕ? ಎಷ್ಟು
ಒಳಗಡೆ ಬಂದು ಕೂತ್ಕೊಂಡು ಮಾತಾಡಿ.
ಹೇಳ್ತಿದ್ದೀನಿ, ಡಿಲೀಟ್ ಡಿಲೀಟ್ ಮಾಡ ಅಷ್ಟೇ.
ಅಕ್ಕ, ನೀನ್ ಏನಕ್ಕ ಹೇಳ್ಬಿಟ್ಟು ಹಿಂಗ್ ಹೋಗ್ತಾ ಇದ್ಯಾ?
ಇನ್ನೇನು ಇನ್ನೇನು ಇನ್ನೊಂದು ಮಾತಿಲ್ಲ ಸೂರ್ಯ, ನೀನೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನೋಡು, ಇಲ್ದಾರೆ ಫಿಲಂ ಚೇಂಬರ್ ಹತ್ರ ಹೋಗಿ ನಾನು ಫಿಲಮೇ ನಿಲ್ಲಿಸ್ತೀನಿ, ಅದೇನ್ ಮಾಡ್ಕೊಂತೀಯ ಮಾಡ್ಕೊ.
ಫೋನ್ ಕೆಳಗೆ.
ನೋಡೇ ಬಿಡೋಣ, ನೋಡೋಣ.
ಅಕ್ಕ ಬಾಕ ಇಲ್ಲ ಒಂದ್ ನಿಮಿಷ, ನಿನ್ ಪಾಡಿಗೆ ಹಂಗ ಹೋದ್ರೆ ಹೆಂಗೆ ಹೇಳು?
ತುಂಬಾ ಮರ್ಯಾದೆ ಕೊಟ್ಟೆಪ್ಪ, ತುಂಬಾ ಮರ್ಯಾದೆ ಕೊಟ್ಟೆ.
ಹಾ ಬಾಯಿಲಿ ಬಾಯಿಲಿ ಹೇಳ್ಬಿಟ್ಟು ಬಾಯಿಲಿ ಬಾಕ ಇಲ್ಲಿ ಬಾ, ಒಂದ್ ನಿಮಿಷ ಬಾಯಿಲಿ
ಏನ್ ಬರ್ಬೇಕು ಹೇಳು, ಹೇಳು ಏನ್ ಬರ್ಬೇಕು? ಹಾ ಏನ್ ಬರ್ಬೇಕು ಹೇಳು, ಏನ್ ಬರ್ಬೇಕು ಹೇಳು ಹೇಳು.
ನಿಮಿಷ ಬಾಯಿಲಿ. ಏನೇ ಏನ್ ನೀನ್ ರೌಡಿಸಮ್ ಮಾಡ್ತಾ ಇದೀಯ ನನ್ನ ಹತ್ರ?
ನಾನ್ ರೌಡಿಸಮ್ ಮಾಡೋಂಗಿದ್ರೆ ನಿನ್ನ ಹತ್ರ
ಹಾ ಮಾಡಂಗಿರೋ ಮಾಡ್ಬಿಡಕ್ಕ ಹೋಗಿ.
ಹೈಟ್ ಮಾಡಬೇಡಿ, ಹೈಟ್ ಮಾಡಬೇಡಿ.
ಬಂದು ನಾನು ಇಲ್ಲಿ ನಿನ್ನ ಹತ್ರ ಆಫೀಸ್ ಹತ್ರ ಕೇಳ್ಕೊಂತಿರ್ಲಿಲ್ಲ.
ಹಾ ಮತ್ತೆ ಮತ್ತೆ ಏನ್ ನಿನ್ನ ಆಫೀಸ್ ಅಲ್ವಾ?
ಹೆಣ್ಮಕ್ಳಿಗೆ ಗೌರವ ಕೊಡೋದ್ ಕಲಿ ಅಷ್ಟೇ.
ಆಯ್ತು, ಗೌರವ ಕೊಡ್ತೀನಿ, ನಿನ್ನ ಆಫೀಸ್ ಅಲ್ವಾ?
ನನ್ನ ಆಫೀಸೇ
ಹಾ ಮತ್ತೆ ಏನು ಮತ್ತೆ ನೀನೊಬ್ಳೆ
ಮ್ಯಾಮ್, ಡೈಲಾಗ್
ಒಳ್ಳೆ ರೀತಿಯಲ್ಲಿ
ನೀನೇ ನೀನೇ ಬರ್ಬೋದಾಗಿತ್ತಲ್ಲ.
ನ ಡೈಲಾಗ್ ತರ ತಗೊಳ್ಳಿ ಮ್ಯಾಮ್, ಸಿನಿಮಾನ ಸಿನಿಮಾ ತರ ತಗೊಳ್ಳಿ.
ನೀನು
ನೀವು ಮಾಡಿರೋ
ಹಂಗಲ್ಲ
ನಾನು ನಿಂಗೆ ಒಂದೇ ಮಾತಲ್ಲಿ
ಕ್ಯಾರೆಕ್ಟರ್
ನಾನು ಹೇಳೋದ್ ಕೇಳಕ್ಕ, ನೀನು ನೀನು ನೀನ್ ಬಂದು ನನ್ನ ಕೇಳ್ಬೋದಾಗಿತ್ತಲ್ಲ, ನಿನ್ಗೆ ಹಕ್ಕಿಲ್ವಾ?
ಹೇಳ್ತಿರೋದು, ಆ ಡೈಲಾಗ್ ಒಂದ್ ತೆಗಿ. ನಾನ್ ಮೂರ್ ದಿವಸದಿಂದ ನಾನು ನಿನ್ಗೆ ಫೋನ್ ಮಾಡಿ, ನಾನು ಅಲ್ಲ ನಾನು ಇಷ್ಟು ಸಪೋರ್ಟ್ ಮಾಡಿದೀನಿ ಚಿತ್ರ, ಮೂರ್ ದಿವಸದಿಂದ ಇವ್ನಿಗೆ ಫೋನ್ ಮಾಡ್ತಿದ್ದೀನಿ, ಫೋನ್ ರೆಸ್ಪಾನ್ಸ್ ಮಾಡ್ದ ಕೇಳು.
ಸರ್ ಅದೇನೋ ಹುಷಾರಿಲ್ದಾಗ ಏನೋ ಇರ್ಬೋದಲ್ಲ ಅಕ್ಕ. ನೀನ್ ಇಳಿ, ಆಯ್ತು ಇಳಿ.
ನೀವ್ ಯಾಕೆ ಸರ್ ರೆಸ್ಪಾಂಡ್ ಮಾಡಿಲ್ಲ ಅವ್ರದ್ದು?
ಏ ಏನನ್ನ ಕೆಲಸ ಮನೇಲಿ ಎಷ್ಟು ಕೆಲಸಗಳೈತೆ ಗೊತ್ತಾ ಚಿತ್ರ, ಎಲ್ಲೆಲ್ಲ ಐತೈತಲ್ಲ.
ಆಮೇಲೆ ಅವ್ರಿಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಿನ್ ಮನೆ ಕೆಲ್ಸ ನಮ್ಗೇನ್ ಬೇರೆ ಕೇಳೋ ಕೆಲ್ಸ ಇಲ್ಲ ಅಂತನಾ?
ಅಲ್ಲ ಅಲ್ಲ ಮ್ಯಾಮ್, ಮ್ಯಾಮ್ ಒಂದ್ ನಿಮಿಷ ಮ್ಯಾಮ್.
ನೀನ್ ಏನಕ್ಕ ಏನೇನೋ ಮಾತಾಡ್ತಾ ಇದೀಯ?
ಕ್ಯಾರೆಕ್ಟರ್ ಒಂದ್ ನಿಮಿಷ ಮ್ಯಾಮ್, ಕ್ಯಾರೆಕ್ಟರ್ ನರೇಷನ್ ಕೊಡ್ಬೇಕಾದ್ರೆ ಕಾಕ್ರೋಚ್ ಅವರು ಈ ಡೈಲಾಗ್ ಹೇಳ್ತಾರೆ ನಿಮ್ಗೆ ಹೇಳಿಲ್ವಾ?
ಇಲ್ಲ, ನಂಗೆ ಹೇಳಲಿಲ್ಲ. ಈ ಡೈಲಾಗ್ ಹೇಳಿದಿದ್ರೆ ನಾನು ಈ ಸೀನ ನಾನು ಮಾಡ್ತಿರ್ಲಿಲ್ಲ. ಈ ಡೈಲಾಗ್ ಹೇಳಿದ್ರೆ ಈ ಸೀನ ನಾನು
ಪಿಕ್ಚರ್ ಮಾಡ್ಬೇಕಾದ್ರೆ ಎಂತ ಡೈಲಾಗ್ ಅಕ್ಕ, ಡೈಲಾಗ್ ಪಿಕ್ಚರ್ ಪಿಕ್ಚರ್
ಝೂಮ್
ಮಾಡ್ತಿರ್ಲಿಲ್ಲ.
ತರ ನೀವು ಆರ್ಟಿಸ್ಟ್ ತರ ನೋಡಿ ಅಕ್ಕ, ಬೇರೆಯವ್ರ ತರ ನೋಡಕ್ ಹೋಗ್ಬೇಡಿ.
ಅಲ್ಲ, ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ನೋಡಿ.
ಸೂರ್ಯ, ಈಗ್ಲೂ ನಾನು ಹೇಳ್ತೀನಿ ಬಾಯ್ಲಿ, ನನ್ ಮಗ ನೀನು, ನೀನ್
ಝೂಮ್ ಎಲ್ಲಿಗೆ ಹಾಕ್ತೀರಾ?
ನಿನ್ ಮಗ
ಝೂಮ್ ಹಾಕಿ ಎಲ್ಲಿಗೆ
ಬೆಳಿಬೇಕು.
ನೀನೆ ಸರ್ ಹಂಗಿರಿ ಯಾಕೆ ಇವ್ರನ್ನೆಲ್ಲ ಮೀಡಿಯಾ ಹತ್ರ ಯಾಕಾಗಲ್ಲ
ಹಾಕ್ತೀರಾ? ಎಲ್ಲಿ ಇಲ್ಲಿ ನೋಡಿ,
ನಾನ್ ಕರ್ಸ್
ಮರ್ಯಾದೆ
ಇದು ಟೂ ಎಕ್ಸ್ ಇದೆ
ಅಪ್ಪ ನೋಡು, ನಾನು ಗೌರವ ಕೊಡೋವರೆಗೂ
ಎತ್ತಕ್ಕ ನೀನ್ ನಿನ್ಗಡೆ
ನೋಡಿ, ಎಲ್ಲ ಕೈಗಳು ಬರ್ತವೆ.
ಯಾರಿಗಾದ್ರೂ ಅಷ್ಟೇ ಗೌರವ ಕೊಡೋವರೆಗೂ ಕೊಡ್ತೀನಿ.
ಇದೆಲ್ಲ ಇದೆಲ್ಲ ಬೇಜಾರಲ್ವಾ ಅಕ್ಕ?
ಅದನ್ನ
ನೀನ್ ಬಂದು ಮಾತಾಡ್ಬೋದಾಗಿಲ್ಲ ಅಕ್ಕ.
ಅಕ್ರಮ ನೋಡ್, ನಿನ್ ಇಷ್ಟ ಹೇಳ್ತಿದ್ದೀನಲ್ಲ. ಡೈಲಾಗ್ ಡೈಲಾಗ್
ಅಕ್ಕ ಡೈಲಾಗ್ ಅಂತ ಎತ್ತಕ್ಕಾಗಲ್ಲ ಅಕ್ಕ.
ಅಲ್ಲ ಮ್ಯಾಮ್, ನೀವು
ಬಿಡು, ಆಯ್ತು.
ಪಿಕ್ಚರ್
ಚೇಂಬರ್ಗೆಲ್ಲ ಹೋಗ್ಬೇಡಿ ಮ್ಯಾಮ್. ಇವಾಗ ರಿಲೀಸ್ ಒಂದ್ ನಿಮಿಷ ಮ್ಯಾಮ್, ಒಂದ್ ನಿಮಿಷ ನನ್ನ ರಿಕ್ವೆಸ್ಟ್
ನೀನು
ನೀವು ಪಿಕ್ಚರ್ ನೋಡಿ ಅಕ್ಕ,
ಕೇಳ್ಕೊಳ್ಳಿ. ರಿಲೀಸ್ ಹತ್ರ ಇರ್ಬೇಕಾದ್ರೆ ಚೇಂಬರ್ಗೆ ಹೋಗ್ತೀನಿ ಅದು ಇದು ಅಂತ ಹೇಳೋದು ತಪ್ಪಾಗುತ್ತೆ, ಆಯ್ತಾ?
ನೀನ್ ಪಿಕ್ಚರ್ ನೋಡಕ್ಕ, ನೀನ್ ಪಿಕ್ಚರ್ ನೋಡು.
ಇದು ಕ್ಯಾರೆಕ್ಟರ್, ಸಿನಿಮಾ ಅಷ್ಟೇ ಇದು.
ನಿನ್ಗೆ ಒಂದ್ ನಿಮಿಷ ಇರು, ಒಂದ್ ನೀನ್ ಪಿಕ್ಚರ್ ನೋಡಿ.
ಇವಾಗ ನಾನು ಒಂದು ಹುಡುಗಿ ಅಲ್ವಾ, ನಾನು ಹೇಳ್ತೀನಿ ಕ್ಯಾರೆಕ್ಟರ್ ಅದು ಅಷ್ಟೇನೆ.
ಇರಮ್ ಇರು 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 ಒಂದ್ ನಿಮಿಷ. ನೀನು ಪಿಕ್ಚರ್ ನೋಡಕ್ಕ, ನಿನ್ಗೆ ಏನಾರು ಅನಿಸಿದ್ರೆ ಅಲ್ಲಿ ಬ್ಯಾನ್ ಮಾಡ್ಬಿಡು. ನಾನೇ ಹೇಳ್ತೀನಿಲ್ವಾ, ನಿನ್ಗೇನೋ ತಪ್ಪಾಗಿ ಅನಿಸಿದ್ರೆ ಆ ಕ್ಯಾರೆಕ್ಟ್ರು, ನೀನು ಒಂದ್ ಹೆಣ್ಣಿಗೆ ಎಷ್ಟಂತ ಅಲ್ಲಿ ಗೌರವ ಕೊಟ್ಟು ಮರ್ಡರ್ ಮಾಡ್ತಿದ್ಯಾ?
ಫಿಲಮ್ ನೋಡಿ ಫಸ್ಟ್.
ಒಂದ್ ಹೆಣ್ಣಿಗೆ ಒಂದ್ ರೇಪ್ ಆದಾಗ ನೀನೇ ಬಂದು ಮರ್ಡರ್ ಮಾಡ್ತೀಯ ತಾನೆ? ಅಷ್ಟು ಗೌರವ ಕೊಟ್ಟಿದ್ದೀನಿ ತಾನೆ ಆ ಕ್ಯಾರೆಕ್ಟರ್ಗೆ. ಮತ್ತೆ ನೀನ್ ಹಿಂಗ್ ಮಾಡಿದ್ರೆ ಹೆಂಗಕ್ಕ ನೀನು? ನೀನು ನೀನ್ ಪಿಕ್ಚರ್ ನೋಡು, ನೀನು ಪಿಕ್ಚರ್ ನೋಡು. ಏನಮ್ಮ ಸೈಡ್ ಹೋಗ್ರಮ್ಮ, ಏನೋ ಮಾತಾಡ್ತಾ ಇದ್ದೀಯ, ಹೋಗ್ರಮ್ಮ, ದಯವಿಟ್ಟು ಹೋಗ್ರಮ್ಮ. ನಿನ್ ಬಾಕ
ಏನ್ ಹೇಳು, ಏನ್ ಹೇಳು, ನೀನು ಗೌರವ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅರ್ಥ ಆಯ್ತಾ?
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ.
ಆ ಫಿಲಮ್ ಅಲ್ಲೂ ಒಂದ್ ಸೀನಲ್ಲಿ ಒಂದ್ ಹುಡುಗಿಗೆ ತೊಂದರೆ ಆದಾಗ ಅವನ್ನ ನಾನು ಮರ್ಡರ್ ಮಾಡ್ತೀನಿ.
ನೀನೇ ತಾನೇ? ಹಾ ಹಾ
ಆ ಟೈಮಲ್ಲೂ ನಾನು ಹೇಳ್ತೀನಿ, ಯಾವುದೇ ಒಂದ್ ಹೆಣ್ಣಿಗೆ ಏನೇ ತೊಂದರೆ ಆದ್ರೂ ಅಲ್ಲಿ ಯಶಸ್ವಿನಿ ಗೌಡ ಇರ್ತಾಳೆ ಅಂತ. ನಿಜನಾ?
ನೀನೇ ತಾನೇ ಮಾಡಿದ್ದೆ. ಯಾರು ಯಾರು ಮಾಡ್ಸಿತ್ತು?
ಆ ಲಂಗ ವಿಷಯ ಏನಕ್ಕಮ್ಮ ಎತ್ತಬೇಕು ಚಿನ್ನ?
ಯಾರು ಮಾಡ್ಸಿತ್ತು?
ಆ ಲಂಗ ವಿಷಯ ಏನಕ್ಕೆ ಎತ್ತಬೇಕು?
ಹಾ ಇವಾಗ ನಿನ್ನ ಹತ್ರ ಒಂದು ರೌಡಿ ಬಂದಾಗ ನಿನ್ನ ಹತ್ರ ನೀನೇ ತಿನ್ನಿಸ್ಬಿಟ್ಟು ನೀನ್ ಬೆಳೆಸ್ಬಿಟ್ಟು ಇವಾಗ ಅವ್ನು ಬೆಳಿಬೇಕಂತ ನಿನ್ನ ಹೊಡಿತಾನೆ. ಕ್ಯಾರೆಕ್ಟರ್ ಹಂಗಿರೋದಕ್ಕ, ಕ್ಯಾರೆಕ್ಟರ್ನ ನೋಡು ನೀನು. ಒಂಬತ್ತನೇ ನೀನ್ ಗುಡ್ಡ ಅನ್ಸ್ಕೊಂಡೆ ತಾನೆ?
ಆಯ್ತು ಸೂರಿ, ನಿನ್ ಪ್ರಕಾರನೇ ಆಯ್ತು, ನಿನ್ನ ಇದಕ್ಕೆ ಬರ್ತೀನಿ ಚಿತ್ರ.
ಹಾ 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 ಪಿಕ್ಚರ್ ಹಾ ಹಾ ಅವಾಗ ನೀನೇ ಮಾಡು, ನೀನು ಮಾಡು,
ಏನಾರು ಒಂಚೂರಲ್ಲಿ ಏನಾರು ಕೆಟ್ಟದಾಗಿತ್ತು ಅಂದ್ರೆ ಫಸ್ಟ್ ಡೇನೆ ನಾನು ಶೋ ಸ್ಟಾಪ್ ಮಾಡ್ತೀನಿ.
ಅದೇ ಮ್ಯಾಮ್, ಫಸ್ಟ್ ನೀವು ಫಿಲಮ್ ನೋಡಿ.
ನೀನೇ ಮಾಡಕ್ಕ, ನೀನ್ ಮಾಡು, ನೀನ್ ಮಾಡು.
ನೀವ್ ಇವಾಗ ನೀವ್ ನೀವ್ ಇವಾಗ ಇವರು ಫೋನ್ ಎತ್ತಲಿಲ್ಲ ಅಂತ ಅನ್ಬಿಟ್ಟು ಇವಾಗ ಮೀಡಿಯಾದವ್ರನ್ನ ಇದ್ ಮಾಡಿದ್ವಿ.
ಖುಷಿ ಇವಾಗ ನೀನ್ ಮಾತಾಡ್ತಾ ಇದ್ದಲ್ಲ, ಇವಾಗ ನನ್ ಖುಷಿ ಆಯ್ತೈತೆ.
ರಿಲೀಸ್ ಹತ್ರ ಇದೆ,
ಎಷ್ಟು ಜನ ಲೇಡೀಸ್ ಫೋನ್ ಮಾಡ್ತೀರಿ, ಏನಕ್ಕ ಇದು ಡೈಲಾಗು ಏನು ಅಂತಾರೆ. ನಾನು ಏನ್ ಆನ್ಸರ್ ಮಾಡ್ಬೇಕು?
ನೀನ್ ಪಿಕ್ಚರ್ ಅಲ್ವಾಕ ಹೇಳು ನೀನ್
ಮೂರ್ ದಿವಸದಿಂದ ಇವನ್ಗೆ ಫೋನ್ ಮಾಡ್ತೀನಿ, ಇವನ್ ಫೋನ್ ಎತ್ತುತ್ತಿದ್ದಾನ ಕೇಳಪ್ಪ.
ಟ್ರೈಲರ್
ಆ
ಅಕ್ಕ.
ನೋಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತಾರೆ.
ಹಾ
ಪಿಕ್ಚರ್ ಅಲ್ಲಿ ನಿನ್ ಗೌರವ ಐತಕ್ಕ, ದೊಡ್ಡ ಗೌರವ ಐತೆ, ನಿಜವಾಗ್ಲೂ ತುಂಬಾ ಗೌರವ ಐತೆ ಪಿಕ್ಚರ್ ಅಲ್ಲಿ ಹೆಣ್ಣು ಮಕ್ಕಳಿಗೆ.
ಅಪ್ಪ, ನಂಗ್ ಗೌರವ ಅಲ್ಲ, ಹೆಣ್ಮಕ್ಳಿಗೂ ಅದೇ ಗೌರವ ಇರ್ಬೇಕಪ್ಪ.
ಇಲ್ಲಿ ಇಲ್ಲಿ ಒಂದ್ ನಿಮಿಷ ಅಕ್ಕ, ನೀನೇ ತಾನೇ ಮರ್ಡರ್ ಮಾಡೋದು ಅವ್ನಿಗೆ ಏನೋ ಒಂದು ರೇಪ್ ಆದಾಗ ನೀನ್ ತಾನೇ ಮಚ್ಚ ತಗೊಂಡು ಕತ್ತರಿಸ್ತೀಯಾ ಅಕ್ಕ?
ಹೆಣ್ಣು ಇರ್ಲಿ, ಬಟ್ ಈ ಡೈಲಾಗ್ ನಂಗೆ ಇಷ್ಟ, ಈ ಡೈಲಾಗ್ ನಂಗೆ ಇಷ್ಟ ಆಗ್ಲಿಲ್ಲ.
ಒಂಬತ್ತು ತಗೊಂಡ್ ಇವಾಗ ಏನ್ ಮಾಡ್ತಾರೆ ಇವಾಗ ಒಂದು ಇವಾಗ ಇವ್ರದೈತೆ, ಇವ್ರದ್ದು ಒಂದೈತೆ ಏನೋ ತಲೆ ಹಿಡಿಯೋದ್ಬಿಟ್ಟು ತಲೆ
ನಂದು ಡೈಲಾಗ್ ಇದೆ ಮ್ಯಾಮ್, ತಲೆ ಹಿಡಿಯೋದು ಅಂತೆಲ್ಲ ಡೈಲಾಗ್ ಇದೆ ನಂದು.
ಅದೆಲ್ಲ ತಪ್ಪು.
ಅಂತ ಐತೆ.
ಆ ಸೆನ್ಸಾರ್ ಸೆನ್ಸಾರ್ ಅದೆಲ್ಲ ಸೆನ್ಸಾರ್ ಕಟ್.
ಅವಾಗ ಇವಾಗ ಇದಾಗ ಸೆನ್ಸಾರೇ ಆಗೈತಕ್ಕ, ನಮ್ ಸೆನ್ಸಾರ್ ಅವರೇ ಕೊಟ್ಟಿದ್ದಾರಕ್ಕ, ಸೆನ್ಸಾರ್ ಆಗೈತೆ.
ಸೆನ್ಸರ್ ಆಗಿದೆ,
ಇಪ್ಪತ್ತನೇ ತಾರೀಕು ಪಿಕ್ಚರ್ ರಿಲೀಸ್ ಅಕ್ಕ. ನೀನ್ ಹಿಂಗ್ ಮಾಡಿದ್ರೆ ಅಕ್ಕ
ಏನೋ ನಿಂಗೆ ಏನ್ ಇಷ್ಟನೋ, ನಿಂಗೆ ಏನ್ ಬರುತ್ತೋ ಹಂಗ್ ಮಾಡು.
ಬಟ್ ಸಿನಿಮಾ ನೋಡಿ ಮ್ಯಾಮ್, ಸಿನಿಮಾ ನೋಡಿ ನೀವು.
ನಂಗೇನ್ ಅನ್ ನನ್ಗೇನ್ ಅನ್ಸುತ್ತೋ ನಾನು ಹಂಗ್ ಮಾಡ್ತೀನಿ.
ನೀನ್ ನೀನ್ ಪಿಕ್ಚರ್ ನೋಡಿ, ನೀವು ಪಿಕ್ಚರ್ ನೋಡ್ಬಿಟ್ಟು ಮಾಡಿ ಅಕ್ಕ.
ಅದೇ ಸಿನಿಮಾ ನೋಡ್ಬಿಟ್ಟು ಮಾಡಿ ನೀವು
ನೀನ್ ಮಾಡ್ತಿರೋದು ತಪ್ಪು, ಈಗ್ಲೂ ಹೇಳ್ತಿದ್ದೀನಿ ತಪ್ಪು, ಆಯ್ತಾ?
ಪಿಕ್ಚರ್
ನೀನ್ ಅದು ನೀನ್ ಏನ್ ಮಾಡ್ತೀಯೋ
ಪಿಕ್ಚರ್ ನೋಡಿ ಅಕ್ಕ, ನಿಮ್ ಪಿಕ್ಚರ್ ನೋಡಿ. ಪಿಕ್ಚರ್ ಅಲ್ಲಿ ನಿಮ್ಗೆ ಯಾವ ತರ ಕ್ಯಾರೆಕ್ಟರ್ ಐತೆ ಅಂತ ನಿಮ್ಮನ್ನ ಎಷ್ಟು ಹೈಲೈಟ್ ಮಾಡಿದೀನಿ ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ನೀವೇಕ ನೀವೇಕ ಹೆಣ್ಮಕ್ಳಿಗೆ ತುಂಬಾ ಗೌರವ ಕೊಟ್ಟು ಅದು ಇಲ್ಲ ಅಕ್ಕ, ದಯವಿಟ್ಟು ಕಷ್ಟಪಟ್ಟು ಮಾಡಿದೀನಿ ಅಕ್ಕ ಪಿಕ್ಚರು.
ನನ್ ಕ್ಯಾರೆಕ್ಟರ್ ಅಲ್ಲ, ಫಸ್ಟ್ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು. ಆಯ್ತು, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡು ಅಷ್ಟೇ ನಾನು ನಿಂಗೆ ಹೇಳೋದು.
ನಾನು ತುಂಬಾ ಕಷ್ಟಪಟ್ಟು ಮಾಡಿದೀನಿ, ತುಂಬಾ ಇಟ್ಟಿದ್ದೀನಿ ನಿಮ್ಗೆ ಎಂತ ಜೀವ ಕೊಟ್ಟಿದ್ದೀನಿ ಅಂತ ಆ ಪಿಕ್ಚರ್ ಅಲ್ಲಿ.
ನೀನೇನ್ ಕಷ್ಟ ಪಟ್ಟಿದ್ಯಾ, ನೀನೇನ್ ನೀನ್ ಎಷ್ಟು ಕಷ್ಟ ಪಟ್ಟಿದ್ಯಾ, ನೀನ್ ಏನ್ ಮಾಡ್ತಿದ್ಯಾ, ಪ್ರತಿ ಒಂದ್ ಹೆಜ್ಜೆಗೂ ನಾನ್ ನಿನ್ ಜೊತೆ ಇದ್ದೆ. ನೀನ್ ನಿನ್ ಕಷ್ಟದ ಬಗ್ಗೆ ಹೇಳ್ಬೇಡ, ಫಸ್ಟ್ ಹೆಣ್ಮಕ್ಳು ಗೌರವ ಕೊಡು.
ಅಕ್ಕ, ಗೌರವ ಕೊಟ್ಟಿರೋದಕ್ಕೆ ಅಕ್ಕ ಮಾಡೋದು.
ಕಾರ್ಯಕ್ರಮ ಕೇಳಪ್ಪ.
ಜಾಗ ಬಿಡ್ರಿ, ಜಾಗ ಬಿಡ್ರಿ.
ನಾನು ಪದೇ ಪದೇ ನಾನು ನಿನ್ನ ಹತ್ರ ಅದೇ ಮಾತಾಡಕ್ಕಾಗಲ್ಲ, ನಂಗೆ ಟೈಮು ಇಲ್ಲ, ಆಯ್ತಾ?
ನೀನು ಪಿಕ್ಚರ್ ನೋಡು, ಸರಿ, ನೀನು ಪಿಕ್ಚರ್ ನೋಡಕ್ಕ, ನೀನ್ ಪಿಕ್ಚರ್ ನೋಡು, ಪಿಕ್ಚರ್ ನೋಡ್ಬಿಟ್ಟು ನೋಡಕ್ಕ. ಆಮೇಲೆ ನಿನ್ಗೆ ಏನ್ ಅನ್ಸುತ್ತೋ ನೀನು ಮಾಡು.
ಮ್ಯಾಮ್. ಫಿಲಮ್ ನೋಡಿ ಮ್ಯಾಮ್ ನೀವು.
ನೀನು ಅರ್ಧ ಹಾಕ್ತಿ ಅಂತ ಹೇಳ್ದಲ್ಲ ಇವತ್ತು, ಅರ್ಧ ಹಾಕ್ಬಿಡಕ್ಕ. ಪಿಕ್ಚರ್ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಅರ್ಧ ಹಾಕ್ಬಿಡಕ್ಕ ಎಲ್ಲಾನು.
ನೀವು ಏನೇ ಮಾಡೋದಿದ್ರು ಫೆಬ್ರವರಿ ಇಪ್ಪತ್ತನೇ ತಾರೀಕು ಆದ್ಮೇಲೆ ಮಾಡಿ ಮ್ಯಾಮ್, ಫಿಲಮ್ ನೋಡ್ತೀವಿ ನಾವು.
ಮಾಡಿ
ಅಕಸ್ಮಾತ್ ಅಲ್ಲೇನಾದ್ರೂ ನೆಗೆಟಿವ್ ಆಗಿ ಬಂತು ಅಂದ್ರೆ ಡೇ ಒನ್ನೇ ನಾನು ಫಿಲಮ್ ನಿಲ್ಲಿಸ್ತೀನಿ.
ಆಯ್ತಕ್ಕ, ಮಾಡಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಅರ್ಧ ಹಾಕಿ ಅಕ್ಕ, ಹೋಗಿ ಅರ್ಧ ಹಾಕಿ ಅಕ್ಕ. ಏನಕ್ಕ ಮಾಡೋದು?
ಏ ಎತ್ತ ಕೇಳಲ್ಲ ಯಾರನು?
ಡೈಲಿ ಡೈಲಿ ಚಿತ್ರಕ್ಕೆ ಏನಾದ್ರು ಒಂದು ನನ್ಗೆ ಆಗ್ತೈತೆ. ಇಪ್ಪತ್ತನೇ ತಾರೀಕಿಗೆ ಏನೋ ಒಂದು ಆಗ್ತೈತೆ, ಏನಂತ ಗೊತ್ತಾಗ್ತಾ ಇಲ್ಲ. ಏನು ನಾನು ಏನು ಏನಂತ ಗೊತ್ತಾಗ್ತಾ ಇಲ್ಲ ನನಗಂತೂ ಒಂಚೂರು.